Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವತ್ತು ಮೊದಲಿನ ಕಾಲದಾಗ ನಾವೇನ್ರ ತಪ್ಪು ಮಾಡಿದ್ರೆ ನಮ್ಮ ಮಕ್ಕಳ ಮೊಮ್ಮಕ್ಕಳ ಅನುಭವಿಸ್ತಾರಂತ ಹಿರಿಯರು ಹೇಳ್ತಿದ್ರು. ಆದ್ರೆ ಇವತ್ತಿನ ದಿನಮಾನದಾಗ ನಾವೇನಾರ ತಪ್ಪು ಮಾಡಿದ್ವಂದ್ರೆ ನಾವು ಅನುಭವಿಸ್ಬೇಕಂತನೂ ಅದೇ ತಲೆಮಾರಿನ ಜನಾಂಗದ ಮಂದಿ ಮಾತಾಡ್ತೈತಿ. ಒಮ್ಮೊಮ್ಮೆ ರಾಜಕಾರಣದಾಗ ಟಿಟ್ ಫಾರ್ ಟ್ಯಾಟ್ ಅಂತಾರೆ, ಮಾಡಿದವ್ರಿಗೆ ಮಾಡಿ ತೋರಿಸ್ಬೇಕಂತ. ಅದನ್ನು ನಾವು ಕಣ್ಣು ಮುಂದನೇ ನೋಡತ್ತೀವಿ. ಈ ಎಲ್ಲ ಕತಿ ಯಾಕೆ ಬಾಪುಗೌಡ ಹೇಳತ್ತಾನ ಅನ್ನೋದಕ್ಕೆ ಒಂದು ಸಣ್ಣ ರೆಫರೆನ್ಸ್ ಕೊಡ್ತೇನೆ. ಅದು ಕರೆ ಐತೋ ಸುಳ್ಳು ಐತೋ ಅದು ಏನೈತೋ ಅವ್ರವ್ರ ಅಭಿಮಾನಿಗಳ ಅವ್ರವ್ರ ನಾಯಕರನ್ನ ಸಮರ್ಥನೆ ಮಾಡ್ಕೋತಿರ್ತಾರೆ. ಒಂದು ದೊಡ್ಡ ಕುಟುಂಬ 20-30 ವರ್ಷ ಜಿಲ್ಲಾದಾಗ ರಾಜಕಾರಣ ಹಿಡುತ್ತ, ಸಹಕಾರಿ ಸಂಸ್ಥೆ ಇರಲಿ, ಯಾರಿಗೆ MLA ticket ಕೊಡೋದಾಗಲಿ ಯಾರಿಗೆ ತರೋದಾಗಲಿ, ಜಿಲ್ಲಾಡಳಿತ ಮ್ಯಾಗ ಪೂರ್ಣ ಉತ್ತರ ಕರ್ನಾಟಕದ ಮ್ಯಾಗ ಪೂರ್ಣ ಹಿಡಿತ. ಒಂದು ಉತ್ತರ ಕರ್ನಾಟಕ ರಾಜ್ಯ ಆಗಬೇಕಂತ ಪ್ರತಿಪಾದನೆ ಮಾಡಿದಂಥ ಮಹಾನ್ ನಾಯಕ ದಿವಂಗತ ಉಮೇಶ್ ಕತ್ತಿ. ಆದರೆ ಯಾಕೋ ಅವರ ಸಹೋದರಾಗಲಿ ಇದಾಗಲಿ ಅವ್ರ ಹೆಸರು ಮ್ಯಾಗ ರಾಜಕಾರಣ ಮಾಡ್ತಿದ್ರು ಅವರು. ಉಮೇಶ್ ಕತ್ತಿ ಅವ್ರು ಇರೋ ಮಟ್ಟ ಕೊಯ್ ಅನ್ಲಿಲ್ಲ, ಕೂಸು ಅನ್ಲಿಲ್ಲ. ಎಷ್ಟೋ ಭಿನ್ನಾಭಿಪ್ರಾಯಗಳು ಬಂದ್ರೂ ಉಮೇಶ್ ಕತ್ತಿ ಅವ್ರು ಅಲ್ಲಿ ಹೋಗಿ ಕುಂತಾರಂದ್ರೆ ಎಸ್ ಅಂತಿದ್ರು. 2-3 ಸಲ DCC bank ಅಧ್ಯಕ್ಷ ರಮೇಶ್ ಕತ್ತಿ ಅವ್ರನ್ನ ಇಳಿಸ್ಬೇಕಂದಾಗ ರಮೇಶ್ ಕತ್ತಿ ಅವ್ರ ಮುಂದೆ ಯಾವರೂ ಮಾತಾಡ್ತಿರಕ್ಕಿಲ್ಲ. ಆದ್ರೆ ಮೊನ್ನಿನ ಒಂದು ಲೋಕಸಭಾ ಚುನಾವಣೆ ಒಳಗೆ ಒಂದೇ ಪಕ್ಷದೊಳಗಿದ್ದಂಥ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗೆ ವಿರುದ್ಧ ಮಾಡಿದಕ್ಕೆ ಇವತ್ತು ಮಾಜಿ DCC bank ಅಧ್ಯಕ್ಷರು, ಮಾಜಿ ಲೋಕಸಭಾ ಸದಸ್ಯರು, ಇವತ್ತು ಸಹಕಾರಿ ಧುರೀಣರಾದಂಥ ರಮೇಶ್ ಕತ್ತಿ ಅವರ ಮ್ಯಾಗ ಎಷ್ಟು ಕೆಟ್ಟ ಪರಿಣಾಮ ಆತಂದ್ರೆ ಜೊಲ್ಲೆ ಅವರಂಕೆ ಬಿದ್ರೆ ಅವರ ಹಣೆ ಬರ ಸರಿ ಇರಾಕಿಲ್ಲೋ, ಮತದಾರ ವಿರುದ್ಧ ಸೆಕೆಂಡ್ರಿ. ಆದ್ರೆ ಅವ್ರಿಗೆ ಉಪಕಾರ ಮಾಡಿದವರು ಅವ್ರ ಕೈ ಹಿಡಲಿಲ್ಲ. ಆದರೆ ಇವತ್ತು ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಸಲುವಾಗಿ ಅದನ್ನು ತಾವು ಸ್ವಂತಕ್ಕೆ ತಗೋಬೇಕಂತೇಳಿ ಏನೇನೋ ಮಾಡಿದರು ಅದನ್ನು. ಆದ್ರೆ ಅಲ್ಲಿಯ ಜನ, ಆ ಒಂದು ಸಂಸ್ಥೆ ಕಟ್ಟಿದಂಥ ಸಹಕಾರಿಗಳು, ಅಲ್ಲಿಯ ದಿವಂಗತ ಅಪ್ಪನಗೌಡ ಪಾಟೀಲರು, ಬಸಗೌಡ ಪಾಟೀಲರು, ಇವತ್ತು ದಿವಂಗತ ವಿಶ್ವನಾಥ್ ಕತ್ತಿಯವರು ಅದಕ್ಕೆ ಯಾಕೋ ಒಪ್ಪಲಿಲ್ಲ. ಸ್ವತಃ ತಮ್ಮ ಕುಟುಂಬನ ಹಿಂಗೆ ಮಾಡತೈತೆ ಅಂದಾಗ ಒಪ್ಪಲಿಲ್ಲ. ಮೊನ್ನೆ ಸ್ವತಃ ನಿಖಿಲ್ ಕತ್ತಿನ ಅವ್ರನ್ನ ಅವಿಶ್ವಾಸ ಮಾಡ್ಬೇಕಂದಾಗ ಉಮೇಶ್ ಕತ್ತಿ ಅವ್ರ ಮಗ ಸ್ವತಃ ರಾಜೀನಾಮೆ ಕೊಟ್ಟರು. ಇವತ್ತು ಅದೇ ಸಹಕಾರಿ ಸಂಸ್ಥೆಗೆ ನೊಗನಾಳದ ಉಮೇಶ್ ಕತ್ತಿಯವರ ಬಲಗೈ ಎಡಗೈ ಕಲ್ಲಟ್ಟಿ ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ. ಬಸವರಾಜ್ ಪಟ್ಟಣ ಶೆಟ್ಟಿ ಅವ್ರದೇ ಸಂಬಂಧಿಕರನ್ನ ಉಪಾಧ್ಯಕ್ಷ ಮಾಡಿದ್ದಾರೆ. ಕಾಲ ಚಕ್ರ ತಿರುಗ್ತಿರ್ತೈತೆ, ಯಾವಾಗಾದರೂ ನಮ್ಮದ ನಡಿತೈತಂತ ತಿಳ್ಕೊಬಾರ್ದು. ಆದ್ರೆ ಟಿಟ್ ಫಾರ್ ಟ್ಯಾಟ್ ಅಂತಾರೆ. ಇನ್ನೂ MP election ಆಗಿ ಒಂದು ವರ್ಷ ಆಗಿಲ್ಲ, ಆದರೆ ಇವತ್ತು ಇಡೀ ಆ ಸಹಕಾರಿ ಸಂಸ್ಥೆ ನಿರ್ದೇಶಕರೆಲ್ಲ ಅಣ್ಣಾ ಸಾಹೇಬ್ರ ಮಾರ್ಗದರ್ಶನದೊಳಗೆ ಆ ಸಂಸ್ಥೆಯನ್ನು ತಗೊಂಡ ರೈತರ ಹಿತಕ್ಕಾಗಿ ಗುದ್ದಾಡತ್ತಾರಂತ ಅಲ್ಲಿ ಮಂದಿ ಮಾತಾಡತೈತಿ. ಯಾಕಂದ್ರೆ ಈಗಾಗಲೇ ನಿಪ್ಪಾಣಿ ಸಹಕಾರಿ ಸಂಸ್ಥೆಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಮುಕ್ತ ಹಸ್ತದಿಂದ ಆ ನಿಪ್ಪಾಣಿ ಸಹಕಾರಿ ಸಕ್ಕರೆಯನ್ನು ಉನ್ನತಕ್ಕೆ ಒಯ್ಯತ್ತಾರೆ. ಅದೇ ರೀತಿ ಅಲ್ಲಿಯ ಈ ಹಿರಣ್ಯಕೇಶಿ ಸಹಕಾರಿ ಸಂಸ್ಥೆಯನ್ನು ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅದೇ ಮಾದರಿ ಒಳಗೆ ಒಯ್ಯಬೇಕು ಅಂತೇಳಿ ಅಲ್ಲಿ ರೈತರು ಹೇಳಿದ್ದನ್ನು ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.